ಮಾಲ ಹಾಕಿ ಕಾಣುದಿಲ್ಲ.
Good morning teacher.
ಹೌದು
ಯಾರೆಲ್ಲ ಬರ್ಲಿಲ್ಲ ಕೈ ಎತ್ತಿ.
ಹೌದು, ಹಾಗೆ ಮಾಡು.
ಯಾರೆಲ್ಲ ಬರ್ಲಿಲ್ಲ ಕೈ ಎತ್ತಿ. ಬರದವರು ಕೈ ಎತ್ತಿ.
ಇದ್ದಾರೆ, ಬರ್ಲಿ.
ಹಾ.
ಎಲ್ಲ ತೆಗಿಬೇಕು.
ಎಲ್ಲ.
ಅಲ್ಲ.
ಅಲ್ಲ, ರೀಲ್ಸ್ ಮಾಡುವ.
ಹೌದು.
ಅಲ್ಲ, ಎಲ್ಲ ತೆಗಿಬೇಕು ಅದು.
ಮಾತೆಲ್ಲ ಹಾಯ್ ಮಾಡಿ ಒಮ್ಮೆ.
ಬರದವರೆಲ್ಲ ಫೀಲ್ ಮಾಡ್ಬೇಕು, ಅಯ್ಯೋ ಯಾಕೆ ಬರ್ಲಿಲ್ಲ ಅಂತ ನಮ್ಮನೆ.
ಇಲ್ಲಿ ಬನ್ನಿ, ಕೂತ್ಕೊಳ್ಳಿ. ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ, ಅವ್ರು ಸ್ವಲ್ಪ ಕೂತ್ಕೊಳ್ಳಿ.
ಕರೆಕ್ಟ್ ಕರ್ಕೊಂಡು ಹೋಗುದಿಲ್ಲಲ್ಲ, ಡ್ರೈವಿಂಗ್ ಮಾಡಿ ಎಲ್ಲೆಲ್ಲಿ ಹೋಗುದಿಲ್ಲಲ್ಲ.
ಡ್ರೈವರ್ಗೆ ಒಂದು ಕಂಪನಿ ಆಯ್ತು.
ಅಲ್ಲ, ಅದು U A E driving ಸ್ವಲ್ಪ ಮತ್ತೆ ಜಾಗ್ರತೆ.
ಹಾ.
ಇನ್ಶೂರೆನ್ಸ್.
ಹೌದು, ಲೆಫ್ಟ್ ಸೈಡ್.
ಮಾಡ್ತಾರೆ.
ಈಗ ಅವರಿಂದ ಸ್ಟಾರ್ಟ್. ನಿಮ್ಮ ನಿಮ್ಮ ಗುರ್ತವನ್ನು ಪರಿಚಯವನ್ನು ಮಾಡಿಕೊಳ್ಳಿ.
ಅಯ್ಯೋ ದೇವ. ನೀವು.
ನಾನು one and only one Shyamala Prasad, Leader of the gang.
ಹಾ. Next ನೀವು.
ನಾಳೆಗೆ
ಇವತ್ತು ಕಂಡಕ್ಟರ್ ನೋಡಿ, ಕಂಡಕ್ಟರ್ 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 ಟಿಕೆಟ್ ಕೊಡಿ.
ಹಾಗೆ ಬರ್ಬೇಕು, ವೆಯ್ಟ್ ವೆಯ್ಟ್.
ನೀವು ಹೇಳ್ಬೇಕು.
ನೀವು ಹೇಳ್ಬೇಕಾಗ್ತದೆ, I think so. ಅದೊಂದು ಪ್ರಾಬ್ಲಮ್ ಆಗ್ತದೆ ಅದು.
ಹೌದು.
ನೋಡೋದಾದ್ರೆ ನೋಡಿ.
ಪ್ರಪಂಚದಲ್ಲಿ ಇಲ್ಲೇ ಇರುವುದು ಇದು.
ಕೊರಗಜ್ಜ ಉಂಟು.
ಒಂದು ಸೆಲ್ಫಿ ಹೊಡಿಯುವ ಇಲ್ಲಿ.
ಅರ್ಬಿ.
ಇದನ್ನು ನೋಡಿ ಸ್ಯಾಟಿಸ್ಫೈ ಮಾಡ್ಕೊಳ್ಳಿ.
ಒಂದು ಸೆಲ್ಫಿ ಹೊಡಿ.
ಅಲ್ಲಿ ಹೋಗಬೇಡಿ, ಇಲ್ಲಿ ಬನ್ನಿ. ಕೈ ಕೈ ಇಟ್ಕೊಳ್ಳಿ, ಬೀಳ್ಬೇಡಿ.
ಬಿದ್ರೆ ಇಬ್ರು ಬೀಳೋದು.
ಹಾ.
ಚಪ್ಪಲ್ ಸರಿ ಇದೆ. ಮತ್ತೆ ಒಂದುಗೆ ಒಂದುಗೆ ಮೆಲ್ಲ, ಎಲ್ಲರೂ ಬಿದ್ರೆ ಎಲ್ಲ.
ಮೆಲ್ಲ.
ಒಳ್ಳೆ ಫಾಲ್ಸ್ ಫಾಲ್ಸ್ ಒರಿಜಿನಲ್.
ಅಂತ ಐಚೆ ಅಡೆಗೆ ಬೋಪಿನ
ನೀರು ಬೀಳುದು.
ಅಲ್ಲ, ಇಲ್ಲಿ ಇನ್ನು
ಏರ್ಲ ಮೂರು ಫಾಲ್ ಆಜಿಡೆಯೋ.
ಮೇಲ್ಗಡೆ ಉಂಟು, ಮೇಲ್ಗಡೆ ಉಂಟು.
ಒಬ್ರು ಬಿದ್ರೆ ಎಲ್ಲರೂ ಬೀಳುದು.
ಏ Kantara shooting, Kantara Kantara third shooting. Switching ನಾನು ಹಿಡಿಯೋದು.
ಹೌದು,
ನಮ್ಮ ಮೇಲೆ ಬೀಳ್ಬೇಡಿ ಮಾರ್ರೆ,
ಎಲ್ಲರೂ ಮೂರು ನಾಲ್ಕು ಜನ ಒಟ್ಟಿಗೆ ಬೀಳೋದು.
ನಮ್ಮ ಮೇಲೆ ಬೀಳ್ಬೇಡಿ.
ಅಲ್ಲ, ಬಿದ್ದರೆ ಎಲ್ಲರೂ ಪಟ್ನಿ.
ಹಿಂದೆ ಅವ್ರು ಬಿದ್ರೆ ನಾವೆಲ್ಲ ಬೀಳ್ಬೇಕು.
ಓಯ್ ಸುಜಾತ ಚಿಂತೆದಲ್ಲ.
ಹಾ
ಹೊಂಡದಲ್ಲಿ. ಓ, ಇದೆಯಾ ಫಾಲ್ಸ್?
ಇಲ್ಲ, ಇನ್ನು ಇದೆ ಮೇಲೆ. ಇದು ಮುಟ್ಟಿದರೆ ಮುನಿ ಗಿಡ ಗಿಡ ಇದು.
ಹಾ ಮುಟ್ಟಿ ಉಂಟು.
ಮುನಿ ಗಿಡ.
ಹಾ
ಮುಟ್ಟಿದರೆ ಮುನಿ ಅಂತೆ.
touch me not, touch me not.
ಇಷ್ಟೇನಾ? ಇಷ್ಟೇ ಇದೆ.
ಇಷ್ಟನಾ?
ಅವು ನಮ್ಮ ಪಿಕ್ಚರ್ ತೂವನಾಗ ಏನಂದೇನ್ ನೋಡು.
ಇಷ್ಟೇನಾ?
ಅಲ್ಲ, ಮೇಲೆ ಇದೆ, ಮೇಲೆ ಹೋಗ್ಲಿಕ್ಕೆ ಆಗ್ತದ? ಅತ್ತೆ ಬೋರಾಕೊಂಡು ಮಿತ್ತು ಪೋ ಪೋರ ಧೈರ್ಯ ಬೋಡು.
ನೀರಲ್ಲಿ
ಬೊಡ್ಚಿ ಬೊಡೆಗು.
ಬಟ್ ಏನ ಶೂಗೆ ಪಡ, ಶೂ ಬುರಗೆ ಪಡ.
ಓಕೆ, ಅಲ್ಪ ಪೋದದಿ ಪಿಕ್ಚರ್ ದೆಪ್ಪುಗ ಬಲೆ. ಆಗಿದೆ ಈಗ.
ಇಷ್ಟೇ ಇದೆ. ಅಂದ್ರೆ ಮಳೆಗಾಲಕ್ಕೆ ಜಾಸ್ತಿ ಬರ್ತದೆ.
ಚೇಂಜ್ ಆಗಿದೆ ವಾಣಿ, ಮೇಲಿಂದ ಹೋಗ್ಲಿಕ್ಕಂತೆ.
ಅಲ್ಲ, ಯಾರಿಗೆ ಗೊತ್ತಿದೆ ಅವ್ರಿಗೆ ಹೇಳ್ಬೋದಲ್ಲ, ಯಾರಿಗೆ ಗೊತ್ತಿದೆ ಇಲ್ಲಿ.
ಮೇಲಿಂದ
ನಾನು ಬರಲ್ಲ.
ಅಬ್ಬಿ ಫಾಲ್ಸ್ಗೆ ಯಾರು ಬಂದಿದ್ದೀರಿ?
ಓಕೆ, ಮೇಲಿಂದ ಹೋಗುವ.
ಹಾಗೆ
ನಾನ್ ಬರುವಾಗ ಆಚೆಯಿಂದ ಇತ್ತು ಮ್ಯಾಮ್ ರೋಡ್.
ಅಲ್ಲಿಂದ ದಾರಿ ಉಂಟು, ಹೋಗಿ.
ಹೌದಾ?
ಇದೆಯಾ?
ಅಯ್ಯೋ ಆ ದಾರಿಯಿಂದ ಮೇಲೆ ಹೋಗಿ.
ಇದೇ ಹೌದು, ಬಟ್ ಇನ್ನು ಉಂಟು ಮೇಲೆ.
ಅಯ್ಯೋ ಶೂ.
ಇನ್ನು ಉಂಟಾ? ಜೂಲಿಯೆಟ್, ಜೂಲಿಯೆಟ್ ಹೇಳ್ತಾರೆ, ಜೂಲಿಯೆಟ್.
ಮೇಲೆ ಉಂಟಾ? ಓ, ಅಲ್ಲಿಂದ ಹೋಗ್ಬೇಕು.
ಮೇಲಿಂದ ಹೋಗುವ.
ಅಲ್ಲೂ ದಾರಿ ಉಂಟಲ್ಲ ನೋಡಿ, ಮೇಲೆ ದಾರಿ ಉಂಟು.
ಅಯ್ಯಯ್ಯೋ,
ನೋಡಿ ಪಿಕ್ಚರ್.
ಅವ್ರು ಫಸ್ಟಿಗೆ ಫೋಟೋ ತೆಗಿಲಿಕ್ಕೆ ಕುತ್ಕೊಂಡು.
ಅಲ್ಲ, ನೀವು ಹೋಗಿ ಬನ್ನಿ ಅಂತ ಎಂತ.
ನೀವು ಹೋಗಿ ಬನ್ನಿ, ನಾವೆಲ್ಲ ಶೂ ಹಾಕಿದ್ದೇವೆ.
ಹೌದು, ಸ್ವಲ್ಪ ಹೋಗಿ ಬರೋಣ.
ಯಮ್ಮ, ಕಲ್ಲು ಕಂತುತ್ತದೆ ಮಾರೆ,
ಎಲ್ಲರೂ ಇಲ್ಲಿ ನೀರಿಗೆ ಬನ್ನಿ,
ಕಲ್ಲು ಕಂತುತ್ತದೆ.
ನಾನು ಇವತ್ತು ಅಕ್ಕನವರೆಲ್ಲ ನಂಗೆ ಬೈತಾರೆ, ನೀನಿದ್ದು.
ತುಲೆ ತುಲೆ ತುಲೆ, ಅಗಲೆ ಅಗಲೆ ಗೆತ್ತ ಮೀನಿ.
ನಮ್ಮದು ತೆಗೀರಿ, ನಮ್ಮದು ತೆಗೀರಿ.
ಕೈ ಕೊಡಿ ಮಾರೆ, ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ.
ಎಂತ ತೆಗಿಬೇಕು?
ಎಂತ ತೆಗಿಬೇಕು ನಿಮ್ಮದ?
ನೀರು ಬಾರಿ ಲಾಯ್ಕ್ ಉಂಟಲ್ಲ, ನೀರು ತುಂಬಾ ಕ್ಲಿಯರ್ ಆಗಿ ಖುಷಿ ಆಗ್ತದೆ. ಹೌದೌದು.
ಜಾರ್ತದೆ.
ಎಲ್ಲ ಮಾಲಕ ತಿರುಗಿ ಆಚೆಗೆ.
ನಾಳೆಗೆ ಒಬ್ಬ ಸ್ಟೈಲ್ ನೋಡಿ
ನೆಮ್ಮದಿ.
ಅಂತೂ ಬಂದಾಯ್ತು. ಯಮ್ಮ, ಜಾರುಂಡು ಮಾರೆ,
ಏ, ಇದು ಜಾರ್ತದೆ ಜಾರ್ತದೆ.
ಜಾರ್ತದೆ. ಹೌದು, ಮೂಕು ಮುಸನ್ ಪೂರ
ಪುಷಪ್ ಮನಗೆ ನೇನ ಮನ್ಪಿನಿ ತೀರ್ಥ ಬಲ್ಲೆ.
ಮೆಲ್ಲ ಮಾರೆ.
ಪುಷಪ್ ಮನಗೆ ನೇನ ಮನ್ಪಿನಿ ತೀರ್ಥ ಬಲ್ಲೆ. ತೀರ್ಥ ಬಲ್ಲೆ ಯಾನೇನ ಮನ್ಪಿನಿ ತೀರ್ಥ ಬಲ್ಲೆ.
ಭಯಂಕರ ಉಂಟು ಅವರದ್ದು.
ಅಯ್ಯೋ ವಾಣಿ ಪೋಸ್ ನೋಡಿಪ್ಪ, ವಾ ಸೂಪರ್ ಪೋಸ್.
ಇವರೇ ಸ್ವಲ್ಪ ಈಚೆ ಬನ್ನಿ. ಅವ್ರು ಎಷ್ಟು ಹಾವು ಇಟ್ಕೊಂಡಿದ್ದಾರೆ.
ತ್ರಿಶೂಲ ಹಿಡ್ಕೊಂಡಾಗ ಹಿಡ್ಕೊಳ್ತಾರೆ ಗೊತ್ತಾ?
ಫಾಲ್ಸ್ ಫಾಲ್ ಅಲ್ಲ.
ಅಷ್ಟೇ ಅಲ್ಲ, ಡಬ್ಬಿಗೆ ಕಾಸು ಹಾಕ್ಬೇಡಿ. ಭಯಂಕರ ಹೆದರಿಕೆ ಮಾರ್ರೆ.
ಅದು ಎಲ್ಲಿ ಎಡಕಲ್ ಗುಡ್ಡ?
ಎಡಕಲ್ಲು ಕೇರಳದಲ್ಲಿ.
ಕೇರಳದಲ್ಲಿಯಾ?
ನಾವು ಹೋಗಿದ್ದೇನೆ.
ವಯನಾಡ, ಹಾಂ.
ನಾವು ಹೋಗಿದ್ದೇನಬ್ಬ, ಭಯಂಕರ ಹೆದರಿಕೆ.
ಹಾಂ.
ಎಂತ ಹೆದರಿಕೆ, ಮೇಲೆ ಹತ್ತಿದ ಮೇಲೆ ಕೆಳಗೆ. ಮುಂದೆ ಕೂತಿದ್ದವರಿಗೆ ಹೆದರಿಕೆ ಆಗುತ್ತೆ.
We are in the roller coaster. ಮಳೆ ಬಂದು ತಾಗಿದೆ ನನ್ನೆದೆಯ ಲಾ ಲಾ ಲಾ, ಲಾ ಲಾ ಲಾ.
ಹೇಳಿತು ಜೇನೆಂಬ ಸಿಹಿ ನುಡಿಯ.
ಲಾ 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 ಲಾ. ಬಂದು ಮಳೆ ಬಂದು ತಾಗಿದೆ ನನ್ನೆದೆಯ. ನುಡಿಯ. ಇಲ್ಲಿ ಬೀಳ್ತಾ ಇದ್ದಾರೆ. ಅರ್ಬಿ ಫಾಲ್ಸ್ ನೋಡಿ ಆಯಿತು. ಇನ್ನು ಎಲ್ಲಿ ಹೋಗ್ತಿದ್ದೇವೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಬಾಯ್ ಬಾಯ್.